ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಎಡಕೈಯಿಂದ ತಿನ್ನುವುದು ಕುಡಿಯುವುದು ತಪ್ಪಾಗಿದೆ. ಹಜರತ್ ಇಬ್ನೆ ಉಮರ್ ರದಿಯಲ್ಲಾಹು ತಾಲ ಅನ್ಹುರವರು ರಿವಾಯತ್ ಮಾಡುತ್ತಾರೆ. ಇದರ ಸಾರಾಂಶ ಹೀಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಹೇಳುತ್ತಾರೆ, ನಿಮ್ಮಲ್ಲಿ ಯಾರೇ ಕೂಡ ಎಡಗೈಯಿಂದ ತಿನ್ನುವುದಾಗಲಿ ಕುಡಿಯುವುದಾಗಲಿ ಮಾಡಬಾರದು. ಯಾಕೆಂದರೆ ಶೈತಾನನು ತಾನು ತನ್ನ ಎಡಗೈಯಿಂದ ತಿನ್ನುತ್ತಾನೆ ಮತ್ತು ಕುಡಿಯುತ್ತಾನೆ. ಆದುದರಿಂದ ಸ್ನೇಹಿತರೆ, ನಾವೆಲ್ಲರೂ ಕೂಡ ಪ್ರತಿ ಕೆಲಸವನ್ನು ಬಲಗೈಯಿಂದ ಮಾಡುವವರಾಗಬೇಕು ಮತ್ತು ಬಿಸ್ಮಿಲ್ಲಾ ಎಂದು ಹೇಳುತ್ತಾ ಶುರು ಮಾಡಬೇಕು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಮ್ಮೆಲ್ಲರಿಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ತೋರಿಸಿಕೊಟ್ಟಂಥ ಸುನ್ನತ್ಗಳ ಮೇಲೆ ನಡೆಯುವವರಾಗಬೇಕೆಂದು ಅಲ್ಲಾಹನಲ್ಲಿ ಬೇಡಿಕೊಳ್ಳೋಣ.